क्यूँ पूछने का किसको पूछने का किसको पूछने का बना रहे पूछ पूछ की वीडियो किसको पूछ गीज़े? बना, मारो, मारो, मारो. बना, बना रहे ಮಧ್ಯ ರೋಡಲ್ಲಿ ಬರ್ತಾವ್ರಣ ನಾನು ಕಡೆ ಹೋಗ್ತಾ ಇದೀನಿ ಆ ರೋಡಲ್ಲಿ ಅಲ್ಲಿ ಕೇಳಿ ಅಂಗಡಿಯ ಮಧ್ಯ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ನ ನನ್ ಅಡಿಗೆ ಆಗಲಿಲ್ಲ ಹತ್ರ ಬಂದ್ಬಿಟ್ಟು ನನಗೆ ಅವಾಜ್ ಆಗ್ತದೆ

किसको पूछने पूछ पूछ का तो किसको पूछने का किसको पूछने का पूछ <स्पत्ति> बनाएगा वीडियो बना रहे हेलो मारो मारो चलेगा मारो वीडियो बनाएगा ना बना रहा बना रहा बना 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 ಅಣ್ಣ ರೋಡಲ್ಲಿ ಬರ್ತವ್ರಣ್ಣ ಆ ರೋಡಲ್ಲಿ ಅಲ್ಲಿ ಕೇಳಿ ಅಂಗಡಿ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ನ ನನ್ ಗಾಡಿಗೇ ಆಗಲಿಲ್ಲ ಹತ್ರಕ್ಕೆ ಬಂದ್ಬಿಟ್ಟು ನನಗೆ ಅವಾಜ್ ಆಗ್ತದೆ ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರ ಅಕ್ಕಪಕ್ಕ ಅಣ್ಣ ಅಕ್ಕ ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರಿಂಗ್

बनाते होंगे ओके नरेना पंकज ये यहाँ पे एक ऑटो वाला है ये बदतमीजी कर रहा है सेवर वाला पैर कुचला हेलो जी जी ओके थिस कमिंग चल उसे बनाते होंगे नहीं बनाया चल अरे मर्दे रोडल बर्ताव रहा ना ना द अकड़े वक्त जिन्हें ಅಲ್ಲಿ ಕೇಳಿ ಅಂಗಡಿಯ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ನ ಗಾಡಿ ಆಗ್ಲಿಲ್ಲ ಹತ್ರ ಬಿಟ್ಟು ನನ್ಗೆ ಅವಾಜ್ ಆಗ್ತದೆ ಅಕ್ಕ ಹಣ ಅಕ್ಕ ಅಕ್ಕಪಕ್ಕ ಯಾವ್ದಾದ್ರು ನನ್ನ ಗಾಡಿ ಎಲ್ಲಿ ಹೋಗ್ತೈತೆ ಅಂತ ಯಾವ್ದಾದ್ರೂ ಅಕ್ಕಪಕ್ಕ ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಣ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ